ಮೈಸೂರಿನ ಮತಪಟ್ಟಿಯಲ್ಲಿ ಅಕ್ರಮ ಆಗಿದೆ. ಒಂದೇ ಮನೆಯ ಗಂಡ ಹೆಂಡತಿ ಮತಗಟ್ಟೆಯ ಬದಲಾವಣೆ ಆಗಿದೆ. ಈ ಬಗ್ಗೆ ಡಿಸಿಗೆ ದೂರು ಕೊಡ್ತೀನಿ ಅಂತ ರಾಮದಾಸ್ ಮೈಸೂರಿನಲ್ಲಿ ಹೇಳಿದ್ದಾರೆ. ಈ ಕುರಿತಾಗಿ Zee Kannada News ಜೊತೆಗೆ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇದೆ. ಈ ನಡುವೆ ಪ್ರಚಾರ ಕೂಡ ಈಗಾಗಲೇ ಬಿರುಸಿನಿಂದ ಸಾಗ್ತಿರುವಂಥದ್ದು, ಮತ್ತೊಂದು ಕಡೆ ಬಿಜೆಪಿಯ ಒಂದು ಸಿದ್ಧತೆಗಳು ಕೂಡ ಆಗ್ತಿರುವಂಥದ್ದು, ಮತ್ತೊಂದು ಕಡೆ ಮನೆ ಮನೆ ಪ್ರಚಾರ ಕೂಡ ಆಗ್ತಾ ಇದೆ. ಜೊತೆಗೆ ಅವರ ವೋಟಿಂಗ್ ಲಿಸ್ಟ್ಗಳನ್ನು ಕೊಡುವಂಥ ಪ್ಲಾನ್ಗಳು ಕೂಡ ಈಗಾಗಲೇ ಆಗ್ತಿರುವಂಥದ್ದು. ಇದರ ಜೊತೆಗೆ ಹಳೆ ಮೈಸೂರು ಭಾಗದ ಕ್ಲಸ್ಟರ್ ಸಂಚಾಲಕರಾಗಿರುವಂಥ ಎಸ್ ಎ ರಾಮದಾಸ್ ಅವರು ಮಾಜಿ ಸಚಿವರಿಗೆ ನನ್ನ ಜೊತೆ ಇದ್ದಾರೆ, ಅವರೊಟ್ಟಿಗೆ ಮಾತಾಡ್ತೀನಿ. ಮುಂಜಾನೆ ಸಾಕಷ್ಟು ಮನೆಗಳಿಗೆ ಹೋಗಿ ಅವರ ಮತಪಟ್ಟಿಗಳನ್ನು ಕೊಡುವಂಥದ್ದು, ಅಂದರೆ ಎಲ್ಲೆಲ್ಲಿ ಓಟ್ ಇದೆ ಈ ಒಂದು ಲಿಸ್ಟ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಸ್ವತಃ ರಾಮದಾಸ್ ಸರ್ ಇದ್ದಾರೆ, ಮಾತಾಡ್ತೀನಿ. ಸರ್, ಒಂದು ದೊಡ್ಡ ಜವಾಬ್ದಾರಿ, ಜೊತೆಗೆ ಹಳೆ ಮೈಸೂರು ಭಾಗದ ಕ್ಲಸ್ಟರ್ ಇನ್ಚಾರ್ಜ್ ಕೂಡ ನಿಮ್ಗೆ ಕೊಟ್ಟಿದ್ದಾರೆ. ಹೇಗಿದೆ ಸಿದ್ಧತೆಗಳು? ಈ ಮೊನ್ನೆ ಮನೆ ಮನೆ ಹೋಗಿ ಆ್ಯಕ್ಚುಲಿ ಈ ಒಂದು ಮತಪಟ್ಟಿಯನ್ನು ಕೊಡುವಂಥ ಸಿದ್ಧತೆಗಳು ಕೂಡ ಆಗ್ತಾ ಇದೆ, ಹೇಗಿದೆ ಸರ್?
ಕರ್ನಾಟಕದಲ್ಲಿ ಮೊದಲನೇ ಹಂತದಲ್ಲಿರುವಂಥ 14 ಲೋಕಸಭೆಗಳಲ್ಲಿ ಇವತ್ತು ಮಹಾಸಂಪರ್ಕ ಸಭೆಯನ್ನು ಮಾಡ್ತಾಯಿದ್ದೀವಿ. ಅಂದರೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕೂಡ ನಮ್ಮ ಬೂತ್ನಲ್ಲಿ ಬರುವಂಥ ಬೂತಿನ ಅಧ್ಯಕ್ಷ ಮತ್ತು 10 ಜನ ನಮ್ಮ ಸಮಿತಿ ಏನಿದ್ದಾರೆ ಅವರುಗಳು ಮನೆ ಮನೆಗಳಿಗೆ ಭೇಟಿ ಮಾಡಿ ವಿಶೇಷವಾಗಿ ಅಭ್ಯರ್ಥಿಯ ಪರಿಚಯ, ಕೇಂದ್ರ ಸರ್ಕಾರದ ಸಾಧನೆಗಳು ಇವೆಲ್ಲವನ್ನು ಕೂಡ ಇವತ್ತು ಮಹಾಸಂಪರ್ಕದಲ್ಲಿ ಮನೆ ಮನೆಗಳಿಗೆ ಭೇಟಿ ಮಾಡಿ ಕೇಂದ್ರ ಸರ್ಕಾರದ ಸಾಧನೆಗಳು, ಅಭ್ಯರ್ಥಿಯ ಪರಿಚಯ ಇವೆಲ್ಲವನ್ನು ನಮ್ಮ ಎಲ್ಲ ಬೂತಿನ ಅಧ್ಯಕ್ಷರುಗಳು ಕೂಡ ಕೊಡುವಂಥ ಕೆಲಸ ಆಗ್ತಾಯಿದೆ. ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ 2211 ಬೂತ್ಗಳಲ್ಲೂ ಕೂಡ ಇವತ್ತು ಕಾರ್ಯ ಪ್ರಾರಂಭ ಆಗಿದೆ. ಹೋದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಕೇಂದ್ರ ಸರ್ಕಾರದ ಸಾಧನೆಗಳ ಜೊತೆಯಲ್ಲಿ ಹೇಳುವಾಗಲೂ ನಮಗೆ ಅಲ್ಲಲ್ಲಿ ಹೋದಾಗ old age pension, widow pension, physically challenged pension, Atalji pension ಈ ರೀತಿಯಾದಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಯುಕ್ತದಲ್ಲಿ ಕೊಡ್ತಾ ಇರುವಂಥ ಪೆನ್ಷನ್ಗಳು 3 ತಿಂಗಳುಗಳ ಕಾಲದಿಂದ ಬಂದಿಲ್ಲ ಅಂತ ವೃದ್ಧರು ಮತ್ತು ಇವರೆಲ್ಲರೂ ಹೇಳ್ಕೊತಾ ಇರೋದು ನೋಡಿದ್ರೆ ಬಹಳ ನೋವಾಗುತ್ತೆ. ರಾಜ್ಯ ಸರ್ಕಾರ ಇಷ್ಟೊಂದು ದಿವಾಳಿ ಆಗಿದೆಯಾ, 3 ತಿಂಗಳಿಂದ ಯಾರಿಗೂ ಕೂಡ ಪೆನ್ಷನ್ ಬರದೇ ಇದ್ದಂಥ ಒಂದು ವ್ಯವಸ್ಥೆಗಳು. ಆಶ್ಚರ್ಯ ಆಯಿತು, ಸರ್ಕಾರಿ ಉದ್ಯೋಗಿಗಳಿಗೆ 2 ತಿಂಗಳುಗಳ ಕಾಲದಿಂದ ಸಂಬಳ ಕೊಟ್ಟಿಲ್ಲ. ಈ ರೀತಿಯಾದಂಥ ಸ್ಥಿತಿಗಳನ್ನು ಕೂಡ ಮನೆ ಮನೆಗಳಲ್ಲಿ ಹೋದಾಗ ತಿಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮಗೆ ಕೇಂದ್ರದಲ್ಲಿ ಆಗಿರುವಂಥ ಸಾಧನೆಗಳನ್ನು ತುಂಬ ಸಂತೋಷ ಏನಾಗುತ್ತೆ ಅಂದರೆ, ಇರುವಂಥ ಯಾವುದಾದ್ರೂ ಒಂದು ಯೋಜನೆಯನ್ನು ಒಂದು ಮನೆಯಲ್ಲಿ ತೊಗೊಂಡಿರ್ತಾರೆ. ಅದು ಗ್ಯಾಸ್ ತೊಗೊಂಡಿರ್ಬೋದು ಅಥವಾ ನಲ್ಲಿ ಕನೆಕ್ಷನ್ಗಳು ತೊಗೊಂಡಿರ್ಬೋದು, ಪೆನ್ಷನ್ ತೊಗೊಂಡಿರ್ಬೋದು. ಈ ರೀತಿಯಲ್ಲಿ ಅವ್ರದ್ದೇ ಆದಂಥ ಯಾವುದಾದ್ರೂ ಒಂದು ಯೋಜನೆಯಲ್ಲಿ ಲಾಭಾರ್ಥಿಗಳಾಗಿರುವಂಥವ್ರನ್ನ ನಾವು ಕಾಣ್ತಾ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ನಮಗೆ ಮೋದಿಯವ್ರ ಬಗ್ಗೆ ಇರುವಂಥ ಒಂದು ನಂಬಿಕೆ, ವಿಶ್ವಾಸ, ದೇಶದ ಬಗ್ಗೆ ಇರುವಂಥ ಒಂದು ನಂಬಿಕೆಗಳನ್ನು ಇಲ್ಲಿ ನಾವು ಮತದಾರರಲ್ಲಿ ನಾವು ಕಾಣ್ತೀವಿ. ಯಾವುದೇ ರೀತಿಯಾದಂಥ ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಸೋಲನ್ನು ಅರ್ಥ ಮಾಡಿಕೊಂಡು ಇವತ್ತು ಒಂದು ಮನೆಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅನ್ನುವಂಥ ಸುಳ್ಳನ್ನು ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಯೋಚನೆ ಮಾಡೋಣ, ಒಂದು ಮನೆಗೆ 1 ಲಕ್ಷ ರೂಪಾಯಿನ ನೀವು ಕೊಡೋದಾದರೆ ಇಡೀ ದೇಶಾದ್ಯಂತ ಇರುವಂಥ ಮನೆಗಳಲ್ಲಿ ಎಷ್ಟು ಜನ ಕೊಡ್ತೀರಿ ನೀವು?
ಆ ಲೆಕ್ಕಾಚಾರವನ್ನು ನೋಡಿದಾಗ ಸುಮಾರು 80 ಕೋಟಿ ಜನ ಮಹಿಳೆಯರು ಇದ್ದಾರೆ. ಆ ಮನೆಗಳಿಗೆ ನೀವು ಒಂದೊಂದು ಲಕ್ಷ ಕೊಡೋದಾದರೆ ನಮ್ಮ ಟ್ರೆಸರಿನಲ್ಲಿರುವಂಥ ದುಡ್ಡು ಸಾಲಲ್ಲ. ಈ ರೀತಿಯಾದಂಥ ಒಂದು ಸುಳ್ಳು ಆಶ್ವಾಸನೆಗಳನ್ನು ಕೊಡುವಂಥ, ಗ್ಯಾರಂಟಿ ಪತ್ರಗಳನ್ನು ಕೊಡುವಂಥದ್ದು, ಮನೆ ಮನೆಗಳಲ್ಲಿ ಹೋಗಿ ಆಧಾರ್ ಕಾರ್ಡ್ಗಳನ್ನು ತೆಗೆದುಕೊಂಡು ನೋಟಿಂಗ್ಸ್ ಮಾಡುವಂಥದ್ದು, ಈ ರೀತಿಯಾದಂಥದ್ದನ್ನು ಏನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಇವತ್ತು ಕಂಪ್ಲೇಂಟನ್ನು ಜಿಲ್ಲಾಧಿಕಾರಿಗಳು, ಚುನಾವಣಾ ಅಧಿಕಾರಿಗೂ ಕೂಡ ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಓವರಾಲ್ ನಮ್ಗೆ ಅನ್ನಿಸ್ತಾ ಇರುವಂಥದ್ದು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಒಡೆಯರ ಬಗ್ಗೆ, ಮಹಾರಾಜರ ಬಗ್ಗೆ ಒಬ್ಬ ಸಿಂಪಲ್ ಆಗಿರುವಂಥ ಒಬ್ಬ ಯುವಕ, ಜನಸಾಮಾನ್ಯನ ಮಧ್ಯದಲ್ಲಿ ಬೆರೆಯುವಂಥ ಒಂದು ಮನಸ್ಸಿನ ಸ್ಥಿತಿಯಲ್ಲಿರುವಂಥವ್ರು ಅನ್ನುವಂಥ ಮೆಚ್ಚುಗೆಯನ್ನು ಎಲ್ಲರೂ ಕೂಡ ವ್ಯಕ್ತಪಡಿಸುವಂಥದ್ದನ್ನು ನೋಡ್ತಾ ಇದ್ದೀವಿ. ಇದಲ್ಲದೆ ಅರಮನೆ ಅಂದರೆ ಯದು ವಂಶ 400 ವರ್ಷಗಳ ಕಾಲದಿಂದ ಈ ದೇಶಕ್ಕೆ ಕೊಟ್ಟಿರುವಂಥ ಕೊಡುಗೆ ಬಗ್ಗೆ ಪ್ರತಿಯೊಬ್ಬರು irrespective of the caste, creed, religion ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಕರ್ತವ್ಯ ಇದೆ, ಬಂದು ವೋಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದ್ರ ದೃಷ್ಟಿಯಲ್ಲಿ ನಮ್ಗೆ ಅನ್ನಿಸ್ತಾ ಇದೆ, ನಿಶ್ಚಿತವಾಗಿ ಒಂದು ರೆಕಾರ್ಡ್ ದಾಖಲೆಯ ಒಂದು ಲೀಡಿನ ಮೂಲಕವಾಗಿ ಈ ಬಾರಿ ಗೆಲ್ತಾರೆ ಎನ್ನುವಂಥ ನಂಬಿಕೆ ನಮಗಿದೆ. ಇದಲ್ಲದೆ ಇನ್ನು ಮತ್ತೊಂದು ಚಾಮರಾಜನಗರದಲ್ಲಿ ಭಾರತೀಯ ಜನತಾ ಪಕ್ಷ ಸ್ಪರ್ಧೆಯನ್ನು ಮಾಡಿದೆ. ಅಲ್ಲಿ ನಮ್ಮ ಅಭ್ಯರ್ಥಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಯಾವುದೇ ದುಡ್ಡು ಕಾಸು ಇಲ್ಲದೆ ಇರುವಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಹಣದ ಹೊಳೆಯ ವಿರುದ್ಧವಾಗಿ ಅವನು ಈಜುವಂಥ ವ್ಯವಸ್ಥೆಗಳಾಗ್ತಾ ಇದೆ. ಆದರೂ ನಂಬಿಕೆ ಇದೆ, ಜನಸಾಮಾನ್ಯ ಮೋದಿಯವರಿಗೋಸ್ಕರವಾಗಿ ತನ್ನ ಮತವನ್ನು ಕೊಡ್ತಾನೆ ಅನ್ನೋ ನಂಬಿಕೆ ಇದೆ. ಚಾಮರಾಜನಗರನ್ನು ಕೂಡ ನಾವು ಗೆಲ್ತೇವೆ. ಹಾಗೆ ಇವತ್ತು ನಾವು NDA ವ್ಯವಸ್ಥೆಯಲ್ಲಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ಒಂದು ದಾಖಲೆಯ ಲೀಡಿನ ಮೂಲಕವಾಗಿ ಗೆಲುವನ್ನು ಸಾಧಿಸ್ತಾರೆ. ಅಲ್ಲೂ ಅಷ್ಟೇ ಹಣದ ಹೊಳೆ ಹೊರಿಸ್ತಾ ಇದ್ದಾರೆ. ಆದರೂ ನಮಗೆ ನಂಬಿಕೆ ಇದೆ, ಅಲ್ಲಿರುವಂಥ ಭಾರತೀಯ ಜನತಾ ಪಕ್ಷ ಕೂಡ ಹೆಜ್ಜೆ ಹೆಜ್ಜೆಯನ್ನು ಜನತಾದಳದ ಜೊತೆಯಲ್ಲಿ ಹಾಕ್ಕೊಂಡು ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಅಲ್ಲಿ ದಾಖಲೆಯನ್ನು ಮೂಲಕವಾಗಿ ಗೆಲ್ತಾರೆ. ಮತ್ತು ವಿಶೇಷವಾಗಿ ಹಾಸನ ಅಂದ ತಕ್ಷಣದಲ್ಲೇ ದೇವೇಗೌಡರು ಅವ್ರದ್ದೇ ಆದಂಥ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿರುವಂಥದ್ದು. ಹಾಗಾಗಿ ಇವತ್ತು ಅಲ್ಲೂ ಕೂಡ ಜನತಾದಳ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ.
ಸರ್, ಇದ್ರ ಜೊತೆಗೆ ಪ್ರಮುಖವಾಗಿ ಪ್ರಧಾನಮಂತ್ರಿಗಳು ಬರುವಂಥ ಸಂದರ್ಭದಲ್ಲಿ ಒಂದು ಚೊಂಬನ್ನ ಇಟ್ಕೊಂಡು ಖಾಲಿಯಾಗಿದೆ, ಖಜಾನೆ ಖಾಲಿಯಾಗಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತಕ್ಕೆ ಹೊರಡ್ತಾರೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ?
ಅಲ್ಲ, ಅದು ಬೂಮ್ರಾಂಗ್ ಆಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವಿರಬೇಕಾಗಿತ್ತು. ಯಾವತ್ತು ಒಬ್ಬ ನನ್ನ ಹತ್ರ ಏನೂ ಇಲ್ಲ ಅಂತ ಭಿಕ್ಷಾಪಾತ್ರೆ ಹಿಡಿಯುವಂಥದ್ದು, ನನ್ನ ಭಿಕ್ಷಾಪಾತ್ರೆ ಅಂತ ಹೇಳ್ಬಿಡ್ಬೇಕು ಅವರು. ನಾನು ಆಗಲೇ ಹೇಳಿದೆ, ಸರ್ಕಾರಕ್ಕೆ ನೌಕರರಿಗೆ 2 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ಪೆನ್ಷನ್ ಕೊಟ್ಟಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ದಿವಾಳಿ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಹಾಗಿರುವಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಏನು ಬಂದಿಲ್ಲ, ಚೆಂಬು ಬಂದಿದೆ ಅಂತ ತೋರಿಸುವಂಥ ಕೆಲಸವನ್ನು ಮಾಡಿದ್ರಲ್ಲ, ಅದು ಹೀನಾಯವಾದಂಥ ಸ್ಥಿತಿ. ಅವರ ಅರ್ಥ ಸ್ಥಿತಿಯನ್ನು, ಅವರ ಟ್ರೆಜರಿ ಖಾಲಿಯಾಗಿದೆ ಅನ್ನೋದನ್ನು ತೋರಿಸುವಂಥ ಒಂದು ವ್ಯವಸ್ಥೆ ಆಗುತ್ತೆ. ಮತದಾರ ಕೂಡ ಅವ್ರ ಚೆಂಬಿಂದ ಒಳಗಡೆ ಸೇರುವಂಥ ಸ್ಥಿತಿಯಲ್ಲಿ ಇಲ್ಲ ಅನ್ನೋದನ್ನು ತೋರಿಸುವಂಥ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ನಾವೇನು ಹೆಚ್ಚು ಅದರಿಂದ ಏನೋ ಆಗುತ್ತೆ ಅನ್ನುವಂಥ ಭಾವನೆಗಳು ಯಾರಲ್ಲೂ ಇಲ್ಲ. ಜನಸಾಮಾನ್ಯ ದಡ್ಡ ಅಲ್ಲ, ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕ ಕೂಡ ಇವತ್ತು ಅರ್ಥ ಮಾಡ್ಕೊಂಡಿದ್ದಾನೆ ದೇಶ ಅಂದ್ರೆ ಏನು, ರಾಜ್ಯ ಅಂತ ಅಂದ್ರೆ ಏನು ಅಂತ. ಹಾಗಾಗಿ ನಿಶ್ಚಿತವಾಗಿ ಕರ್ನಾಟಕ ರಾಜ್ಯದಲ್ಲಿ ಆಗಲೇ ಹೇಳಿದಾಗೆ 23, 24 ಕಾನ್ಸ್ಟಿಟ್ಯೂನ್ಸಿಯನ್ನು ಜನತಾದಳ ಮತ್ತು NDA BJP ನಾವು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ಇದೆ.
ಇದಿಷ್ಟು ಮಾಜಿ ಸಚಿವರಾಗಿರುವಂಥ ಎಸ್ ಎ ರಾಮದಾಸ್ ಅವರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅರುಣ್ ಜೊತೆ Suresh, Zee News Kannada, Mysuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.